ತಡಿಯೋ ಒಲೆ, ಇಷ್ಟ್ಯಾಕೆ ಅವಸರ ಮಾಡಾತಿ? ಮದುವೆ ಆಗಿಂದ ಒಂದು ವರ್ಷ ಕಾಯ್ಬೇಕು, ಹಂಗ ತಡಕ್ನ ಆಗೋಲ್ಲ ಅಣ್ಣ. ನಾ ಏನು ಕಾರ್ಯಕ್ರಮ, ನೀವು ಟೆನ್ಷನ್ ತೊಗೊಬೇಡ್ರಿ. ನೀವು ಬೇಕಾದಲ್ಲಿ ಅದಾವ ನಾವು ಕಾರ್ಯಕ್ರಮ ಮಾಡೋಣ, ಸುಮ್ಮಿರಿ ನೀವು. ಆಗೋದೆಲ್ಲ ಒಳ್ಳೇದಕ್ಕೆ, ತಲೆ ಕೆಡಿಸೋಬೇಡ್ರಿ. ಏ ಹುಲಿಗಳ, ನೀ ಎತ್ಕೊಂಡು ಹೋರ್ರಿ. ನಾನು ನಾನು ಬರಲಿಲ್ಲ ಮತ್ತೆ ತೆಳಗ. ಇಲ್ಲ ಇಲ್ಲ, ನೀವು ಅದನ್ನ ಎತ್ತಿಡೋತನ ಚಲೋ ಮಾಡಲ್ಲ, ಎತ್ತಿಟ್ಟು ಬಿಡ್ರಿ. ಹಾಂ ಓಕೆ, ಹ್ಞೂ ಅಣ್ಣ, ಹ್ಞೂ ಅಣ್ಣ. ನಮ್ಮ ಕಮಿಟಿಯವ್ರು ಕೂಡ್ತಾರೆ ಹೇಳದ್ರಾಗ. ಅಂತ ಭಕ್ತಿಯಪ್ಪ ಶರಣ ಬಸವಣ್ಣ.
ಅಲ್ಲಪ್ಪ, ಬಾಯ್ ಮಾಡ್ಬೇಡ್ರು.
ಹೈ ಅಂದ್ರೆ ಏನ ಬಂದ, ನೀವು ಬಾಯ್ ಮಾಡ್ಬೇಡ್ರಿ. ಅವ್ರ ಕೈಯ ಸಿಕ್ಕರೆ ನಿನ್ನ ಹರಿದು ಹನ್ನೆರಡ ಮಾಡ್ತಾರ ಅವ್ರು. ಯಾರು ಡುಯೆಟ್ ಇಲ್ಲ ಪವೇಟ್ ಇಲ್ಲ, ಸುಮ್ಮನೆ ಈಗ ಅದೆಲ್ಲ ಈ ಬಾಕ್ಸ್ ಎತ್ತಿಡುತ್ತಾನ ಒಂದು ಎರಡು ನಿಮಿಷ ತಡ್ರಿ ಅಣ್ಣ, ಬಾಯ್ ಮಾಡಬೇಡ್ರಿ. ಕಾರ್ಯಕ್ರಮ ಮುಗಿಸಂದ್ ಕೂಡ್ಲೆ ಮುಗಿಸ್ಕೊಂಡು ಟಕ್ಕನ ಓಡಿ ಹೋಗೋದಾಗಿತ್ತು ನಾ. ಅದಾಗ ಕಲಾವಿದನಾಗಿ ಲಕ್ಷಣನ ಅಲ್ಲ ಅಂದ. ಕಾರ್ಯಕ್ರಮ ಕೊಡಕಂತ ಮುನ್ನೂರು ಕಿಲೋಮೀಟರ್ ಬಂದಿನಣ್ಣ, ಕಡೆಗೆ ಎರಡು ತಾಸರ ದುಡಿದ್ರೆ ಭಗವಂತನ ಮೇಸ್ತಾನ. ಹಂಗ ಬೇಡ, ಅದು ಪದ್ಧತಿ ಅಲ್ಲ. ಆಲಿ ಸಾಹೇಬ್ರ, ನೀವು ಕೋಆಪ್ರೇಟ್ ಮಾಡ್ರಿ, ಮುಗಿಸ್ಬಿಡ್ರ ಸರ್.
ಈ ಟಿ ಶರ್ಟ್ ಅವ ಹಾಕಲ್ಕ ನೀವು ಹಾಕೋರಿ.
ಇನ್ನೇನು ಮಾಡೋಕ್ಕಾಗಲ್ಲ.
Hello hello.
ಶಂಕದಾಗಿದ್ದನ ಬಂದ್ರೆ ತೀರ್ಥ ಸರಿಯಾಗಿ ಇನ್ನೆರಡು ಹಾಡ್ತೀನಣ್ಣ, ಮುಗಿಸ್ಬಿಡ್ತೀನಿ ನೋಡ್ರಿ. ಸಾಹೇಬ್ರು ಹೇಳಿದ್ರು. ಇಲ್ಲಿಗೆ ಏನು ಶಾದಿ ಮಾಡ್ತೀವಿ ಅಣ್ಣ, ತೆಳಗ್ ಕುಂದ್ರಾವ ಅಲ್ಲಿ ಅಲ್ಲಿ ಕೇಳಿ ಕೇಳಿ ಸಾಕಾತ್ ನನ್ ರಿಕು. ಹಿಂದಲಾರ ಕುಂತಾರ ಇಲ್ಲ ಗೊತ್ತಿಲ್ಲ, ನಾ ಕುಂತ ಕತಿ ಮುಗಿದು ಹೋತು. ಹಾಂ, ದೇಶಕ್ಕೆ ನಾವೇನು ಮಾಡಿವಿ, ದೇಶ ನಮಗೇನು ಮಾಡಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ದೇಶಕ್ಕೆ ಏನು ಮಾಡಿವಿ ಅನ್ನೋದು ಇಂಪಾರ್ಟೆಂಟ್ ಆಗೈತಿ. ಮಂದೇವಾಲ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಹೆಂಗೆ ಮಾಡಿದ್ರೆ ಇಂಪಾರ್ಟೆಂಟ್ ಅಲ್ಲ, ನಾವು ಕುಂತು ಎಷ್ಟು ಸಹನೆಯಿಂದ ಕುಂತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗೈತೆನ. ದಯವಿಟ್ಟು ಕೆಳಗೆ ಕೂಡ್ರಿ. ನೋಡಿ, ಮ್ಯಾಲೆ ಇದ್ದಾರ್ದು ಹೊಟ್ಟೆ ಕಿರಿಕಿರಿ ಇಲ್ಲ ನಮಗೆ, ಅಲ್ಲೇ ಇಲ್ಲೇ ಎಲ್ಲರದು. ಇಲ್ಲೇ ಮುಂದೆ ಯಾಕೆ ಹಿಂಗೆ ಕಿರಿಕಿರಿ ಮಾಡತ್ತೀರಿ ನೀವು? ತೆಗೆದು ಬಿಡ್ರಿ. ನಾವು ಚೊಕ್ಕ ಡಿ ಜೆ ಹಚ್ಚಿ ಬಿಡಿ, ಅವ್ನು ಕುಣಿದು ಬಿಡ್ಲಿ ಅತ್ತಾಗ, ಸಾಕಾತ್ ನಂಗಿನ್ನ. ಹ್ಞೂ ಏಯ್ ಬಿಡ, ಆ ಪೊಲೀಸರ ಲಾಟಿಗೆ ನಮ್ಮ ಮಾತು ಕೇಳಲ್ರಿ ಕೆಹಲೆ ಅಂತ ಹಾಂ ಕೆಸುಬಾಯಿ ತಗೊಂಬಿಡ್ರಿ ಅಣ್ಣ, ಆಯ್ತಾಗ ಅನಿಲ್ಲಣ್ಣ.
Hello hello hello.
ಹಾಂ, ಅಡ್ಡಿಟ್ಟು ಬಿಡ್ರಿ ಅಣ್ಣ. ಇನ್ನೊಂದು ಒಳಕರ ಹೋಗು. ಭದ್ರೋಣ, ಭದ್ರೋಣ ನೀ ಬಾ. ಭದ್ರೋಣ ಬೇಸ್ ಈ ಕಡೆ ಕೆಳಗೆ ತೊಗೊಂಬಿಡಲ್ಲ, ಕೆಳಗೆ ಸರ್ಸ್ಕೊಂಬಿಡಲ್ಲ ಇದ್ರ ಬುಡಕ್ಕೆ. ಹಾಂ, ಇದ್ರ ಮ್ಯಾಲೆ ಇಟ್ಟು ಬಿಡು. ಹಾಂ, ಈ ಕಡೆ ತೊಂಬ ಬಸವಣ್ಣವ್ರ ಫೋಟೋ ಈಚೆ ಕಡೆ ಇಡು.
ಏ ಅಣ್ಣ, ಚೇ ಇವ್ ಈಚೆ ಕಡೆ ತೊಗೊಂಬಂದ್ಬಿಡ್ರಿ ಅವ್ನು ಇಲ್ಲ ಸ್ವಾಮಿಗಳ ಮಗ್ಳು. ಆ ಫೋಟೋ ಐತೆ ತೊಗೊಂಬಂದ್ಬಿಡ್ರಿ ಅಣ್ಣ. ಅಜ್ಜಾರ್ ಮಗ ಬಸನ ಅಲ್ಲಿ ಅಜ್ಜಾರ್ ಕೈ ಕೊಟ್ಬಿಡು. ಭದ್ರೋಣ ಕೈ ಹಾಕ್ರಿ, ಕೈ ಬಿಟ್ರಿ. ಏಯ್ ನಿನ್ ಬಾರ ನೀನು ಬಂಟಿ ನೀನ್ ಸಾಮನ್ಸ್ಲೋಣ. ಹಾಂ, ನಿನಗೆ ಎಷ್ಟು ಅರ್ಜೆಂಟ್ ಆಯ್ತು, ಸುಮ್ಮರು ಮಾಡೋ ಇನ್ನೊಂದು ತಾಸು.
ಹಲೋ
ಅವರು ರೊಕ್ಕ ಕೊಟ್ಟಾರ, ರೊಕ್ಕ ಹಾಳಿ ಕೊಟ್ಟಿಲ್ಲ. ಹಾ, ಈಗ ನಮ್ಮ ಲಕ್ಷ್ಮೀ ಬಿಜಾಪುರ ಅವರ ಕಂಠಸಿರಿಯಲ್ಲಿ ಮತ್ತೊಂದು ಗೀತೆ ಬಾ, ಭಾಳ ಹಾರಾಡತ್ತಿದ್ದಿ. ಏ ಅಣ್ಣ, ಮತ್ತೆ ಇವ್ರು ಎದಕ್ಕೆ ಬಂದಾರ? ಏನು ಶೋಭನ ಪದ ಆಡಕ್ ಬಂದಾರ ಅಂತ ಮಾಡಿ ಏನು? ಏನೋ ಕೋಡಿ ಬರೀ ಉಪ್ಪಿನಕಾಯಿ ಆಟ ತಿಂತೇನ? ಹಾ, ಸೌಂಡ್
ಹಲೋ ಹಲೋ.
ಅಲ್ರಿ. ನಾ ಈ ಸದ್ದ ಮುಗಿಸ್ಕೊಂಡ್ ಮನೆಗೆ ಹೋದ್ರು ಕೇಳಂಗಿಲ್ಲ. ಆದ್ರ ದುಡಿಲಾರ್ದನ ಪಗಾರ ತಿಂದ್ರೆ ಹೊಟ್ಟಿಗೆ ಹತ್ತಂಗಿಲ್ರಿ ಅದ ನನಗೆ. ಅದಕ್ಕೆ ದಯವಿಟ್ಟು ಕಾರ್ಯಕ್ರಮ ನಾ ಮಾಡ್ತೀನಿ, ಇನ್ನೂ ಒಂದು ತಾಸಲ್ಲ ದೇಡ್ ತಾಸು ಮಾಡಿ ಕಾರ್ಯಕ್ರಮ ಮುಗಿಸ್ತೀನಿ, ತಾವೆಲ್ಲರೂ ಕೂಡ್ರಿ ಅಣ್ಣ. ಅದು ಹಂಗ ಒಯ್ದು ಬೇಡ, ನಾವು ಪಗಾರ ದುಡ್ದ ಒಯ್ದು ನಾವು ಪಗಾರ. Thank you ಶರಣೋಣ. ತೋ ಇನ್ನೊಂದು ಹಾಡು ಹಚ್ಚು
ಅಷ್ಟು ಸ್ವಾಭಿಮಾನದಿಂದ ಒಬ್ಬ ಕಲಾವಿದ ಹೇಳ್ತಾ ಇದ್ದಾನೆ, ಆ ಕಲಾವಿದನಿಗೆ ಗೌರವ ಕೊಡಬೇಕು. ದಯವಿಟ್ಟು ಆ ಕಲಾವಿದನಿಗೆ ಗೌರವ ಕೊಡಬೇಕು. ಒಬ್ಬ ಕಲಾವಿದ ಹೇಳ್ತಾ ಇದ್ದಾನೆ, ನಾನು ದುಡ್ಡು ತಗೊಳಕ್ ಬಂದಿಲ್ಲ, ನಿಮಗೋಸ್ಕರ ಬಂದಿದ್ದೀನಿ ಅಂತ. ದಯವಿಟ್ಟು ಶಾಂತ ರೀತಿಯಿಂದ ವರ್ತಿಸಬೇಕು. ನಿಮ್ಮ ಸಲುವಾಗಿ ಅರ್ಧ ತಾಸು ಟೈಮ್ ಕೊಡ್ತೀನಿ ಅಂದಿದ್ದಾನೆ. ದಯವಿಟ್ಟು.
ದ್ರೋಣ ಒಂದ್ ನಿಮಿಷ ತಡಿ.
ಹಲೋ, ಮುಂದಾಗೋಲ್ಲ ಬೇಡ.
ಕಮಿಟ್ರ.
ಹಲೋ, ಮಂದ್ಯಾಲ ಗ್ರಾಮದ ಗ್ರಾಮಸ್ಥರಲ್ಲಿ ಕೇಳಿಕೊಳ್ಳೋದು ಏನೆಂದರೆ, ಎಲ್ಲರೂ ದಯವಿಟ್ಟು ಶಾಂತಿ ರೀತಿಯಿಂದ ಕೂತ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ. ಇದು ನಮ್ಮ ಮಂದ್ಯಾವಾಲದ
ಸ್ವಾಭಿಮಾನದಿಂದ ಒಬ್ಬ ಕಲಾವಿದ ಹೇಳ್ತಾ ಇದ್ದಾನೆ, ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸಬೇಕು.
ಈ ಮಂದ್ಯಾವಾಲದ ಇರ್ತಕ್ಕಂಥ ಬ- ಮೊದಲ ಕಾರ್ಯಕ್ರಮ ಆಗಿದ್ದು, ಕಲಾವಿದರಿಗೆ ಒಂದು ಬೆಲೆ ಕೊಡಬೇಕು ಎಲ್ಲರೂ ಮಂದ್ಯಾಲ ಗ್ರಾಮದ ಯುವಕರು.
ಅವರಿವ್ರು ಅನ್ನೋದೇ ದಯವಿಟ್ಟು ನಮ್ಮ ಕಾರ್ಯಕ್ರಮ ಅದು, ಮಂದೇವಾಲ ಕಾರ್ಯಕ್ರಮ ಅದು.
ಅಣ್ಣ, ಆ ನಮ್ಮ ಬಾಕ್ಸ್ ತೊಗೊಂಡು ಹೋಗ್ಬಿಡ್ರಿ ಆ ಮನೆ ಕಡೆ ಎತ್ಕೊಂಡು ಹೋಗ್ಬಿಡ್ರಿ, ಹೇಳ್ತೀನಿ ನಾ.
ಅದಕ್ಕೋಸ್ಕರ ಹೇಳೋದು.
ಅರ್ಧ ತಾಸು ನಿಂದ್ರಸ್ತೀನಿ, ತೊಗೊಂಡು ಹೋಗ್ಬಿಡ್ರಿ ಅವ್ನ ಸೈಡಿಗೆ.
ದ- ದಯವಿಟ್ಟು ಹೇಳೋದು, ಎಲ್ಲರೂ ಕಲಾವಿದರಿಗೆ ಪ್ರೋತ್ಸಾಹಿಸಿ.
ಹಾ.
ನಮ್ಮ ಊರಿನ ಹೆಸರು ಹೇಳಬೇಕು, ನಮ್ಮ ಊರಿನ ಕೀರ್ತಿ ತರುವ ಶಕ್ತಿ ಕಲಾವಿದರಿಗಿದೆ, ಅದಕ್ಕೋಸ್ಕರ ಹೇಳೋದು. ದಯವಿಟ್ಟು ಎಲ್ಲರೂ ಶಾಂತಿ ರೀತಿಯಿಂದ ವರ್ತಿಸಬೇಕೆಂದು ಮಂದೇವಾಲ ಗ್ರಾಮದ ಗ್ರಾಮಸ್ಥರಲ್ಲಿ ಕಳಕಳಿಯ ವಿನಂತಿ.
ಹಾ, ಅಟ್ಟ ಇರ್ಲಿ ಬಿಡ ನಾವು.
ಹಾಂ.
ಅವ ಅಷ್ಟೇ ಇರ್ಲಿ ಅವು.
ಅಷ್ಟೇ ಇರಲಿ, ಅಷ್ಟೇ ಇರಲಿ.